ಮನುಷ್ಯ ಜನ್ಮಕ್ಕೆ ಬಂದ ಬೆಲಕ್ಕ ನಮಗ ಹುಚ್ಚ ಹಿಡ್ದತಿ ಎಲ್ಲರಿಗೆ.
ಹಿಡ್ದದ್ರಿಪ್ಪ.
ನಿನಗೆ ಹಿಡದತ್ತಿಲ್ಲ?
ಹಿಡ್ದೈತ್ರಿಪ್ಪ.
ನಿನಗೆ ಯಾವ ಹುಚ್ಚ ಹಿಡದತಿ?
ಏ, ನಾವು ರೊಕ್ಕ ಗಳಿಸ್ಬೇಕ್ರಿ, ಕಾರ್ ಗಾಡಿ ತರಬೇಕ್ರಿ, ಬಿಟ್ರೆ MLA ಆಗ್ಬೇಕು ಅನ್ನಕತ್ತಿ.
ಈ ಮುಂಜಾನೆ ಜಾತ್ರೆಯಾಗ ಬಂದ ಒಂದು ಕುಡ್ಸ ಇವಂಗ ಕಾರ್ ಗಾಡಿ.
ಯಾ ಕಾರ್ ಗಾಡಿ ಅಲ್ರಿಪ್ಪ, ಈ ಶೋರೂಮ್ ಮನೆ ದೊಡ್ಡವ್ರಿ.
ಹಾ, ಇವೆಲ್ಲಾ ಪುಣ್ಯಾತ್ಮರೇ, ಕಾರ್ ಗಾಡಿ ತಗೋ, ರೊಕ್ಕ ಗಳಿಸು, ಮನಿ ಕಟ್ಟು, ಎಲ್ಲಾ ಮಾಡು.
ಹೌದು.
ಮನೆಯ ಕಟ್ಟಿದ ಮಾಳಿಗೆ ಹೋಗುದು ಬಂತಲ್ಲ ನಾಳೆಗೆ, ಈ ಕಂಬಳಿದ ಮಾಡಿದಾರ ಜೋಳಿಗೆ, ಇಟ್ಟು ಬಂದುಣತಾರ ಹೋಳಿಗೆ, ನೀ ಮಾಡಿದೆಲ್ಲ ಯಾರಿಗೆ?
ಯಾರಿಗೂ ಈ ಮಗ ಒಬ್ಬದಾನ್ರಿಪ್ಪ ಹಿಂದ.
ಅವ ಮಗ ನಿನ್ಗ ಗುಣಕ್ಕಾಗಿ ಅಳುದಿಲ್ಲ ಅವ.
ಎದಕ್ ಅಳ್ತಾನ್ರಿಪ್ಪ?
ನಿನ್ನ ಗುಣಕ್ಕಾಗಿ ಅಳುದಿಲ್ಲ, ನಿನ್ನ ಹಣಕ್ಕಾಗಿ ಅಳತಾನವ.
ಹಾ,
ಅದಕ್ಕ ಹಣ ಇರತಕ್ಕ ನಿನ್ನ ಸಂಸಾರ ಚಂದ ನಡಿತೈತಿ.
ಹೌದು.
ಗುರುನಾಥ ಮಾತ್ರ ನಿನ್ನ ಹಣಕ್ಕಾಗಿ ಅಳುದಿಲ್ಲ.
ಎದಕ್ ಅಳ್ತಾರ್ರಿಪ್ಪ?
ಅಮೋಘ ಸಿದ್ಧಗ ಬಹಳ ಮಂದಿ ಪುಣ್ಯಾತ್ಮರೇ ಬಂಗಾರ ಹಾಕಬೇಕು, ಬೆಳ್ಳಿ ಹಾಕಬೇಕು, ಏನೇನೋ ಮಾಡ್ಬೇಕಂತಾರ.
ಏನ್ ಮಾಡ್ಯಾರ್ರಿಪ್ಪ? ಹೌದು
ನಿಮ್ಮ ಬಂಗಾರ ನಿಮ್ಮ ಬೆಳ್ಳಿಗೆ ಭಗವಂತ ಒಲಿದಿಲ್ಲ. ಬಂಗಾರದಂತ ಗುಣ ಇತ್ತಂದ್ರ ಆ ಭಗವಂತ ನಿಮ್ಮನ್ನ ಎತ್ತಿ ಹಿಡಿತಾನಂತಕ್ಕಂತ ಮಾತು ಹೇಳ್ತಾರ ಪುಣ್ಯ.
ಹೌದು ಹೌದು.